ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಗರ್ಜಿಸಿದ ಪೊಲೀಸರ ಚೀತಾ ಗಸ್ತು ವಾಹನಗಳು. ಜೂನ್ 5 ಮಧ್ಯಾಹ್ನ 12 ಗಂಟೆ ಸಂದರ್ಭ ಬಕ್ರೀದ್ ಹಬ್ಬದ ನಿಮಿತ್ತವಾಗಿ ಮರೆಗುದ್ದಿ ಹಾಗೂ ಕೊಣ್ಣೂರು ಗ್ರಾಮದಲ್ಲಿ ಪಿಎಸ್ಐ ಗಂಗಾಧರ ಪೂಜಾರಿ ಅವರ ನೇತೃತ್ವದಲ್ಲಿ ಚೀತಾ ಗಸ್ತು ವಾಹನಗಳ ಮೂಲಕ ಜಾಗೃತಿಯನ್ನು ಮೂಡಿಸಲಾಯಿತು. ಮರೆಗುದ್ದಿ, ಕೊಣ್ಣೂರು, ಕುಲ್ಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಪಿಎಸ್ಐ ಗಂಗಾಧರ ಪೂಜಾರಿ ಅವರ ನೇತೃತ್ವದಲ್ಲಿ ಚೀತಾ ಗಸ್ತು ವಾಹನಗಳು ಸಂಚರಿಸುವುದರ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದ್ವು. ಇನ್ನು ಜಮಖಂಡಿಯ ಪೊಲೀಸ್ ಇಲಾಖೆ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದ್ದು, ಹಬ್ಬದ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಶಾಂತಿ ಸೌಹಾರ್ದಯುತವಾಗಿ ಹಬ್ಬವನ್ನು ಆಚರಿಸುವಂತೆ ಮನವಿ ಮಾಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿರುವ ಪಿಎಸ್ಐ ಗಂಗಾಧರ ಪೂಜಾರಿ ಅವರು, ನಿಮ್ಮ ಏರಿಯಾದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಹಿರಿಯರು ನೋಡಿಕೊಳ್ಳಬೇಕು. ಹಾಗೆ ಯಾವುದಾದರೂ ಘಟನೆಗಳು ಜರುಗುತ್ತಿದ್ದರೆ ಕೂಡಲೇ 112ಗೆ ಮಾಹಿತಿಯನ್ನು ನೀಡಿ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಎಂದು ಸೂಚನೆ ನೀಡಿದರು.
ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ.
ಸೊ ಬಕ್ರೀದ್ ಹಬ್ಬ ನಡಿಬೇಕಾದ್ರೆ ಯಾವುದೂ ಅಹಿತಕರ ಘಟನೆಗಳಾಗಬಾರ್ದು, ಕಾನೂನಿಗೆ ಯಾವುದೂ ಭಂಗ ಆಗಬಾರ್ದು, ಯಾವುದೇ ಅಕ್ರಮ ಚಟುವಟಿಕೆಗಳು ನಡಿಬಾರ್ದು ಅನ್ನೋ ಉದ್ದೇಶದಿಂದ ನಿಮ್ಮ ಊರಲ್ಲಿ ಈಗ ನಮ್ಮ ಇವರು ಬಾಗಲಕೋಟದಿಂದ ಎಲ್ಲ ಊರಿಗೆ ಡೈಲಿ ರೊಟೇಷನ್ ಆಗಲಿ, ಆಮೇಲೆ ಅಲ್ಲಿ ಹೋಗಿ ಅವೇರ್ನೆಸ್ ಮೂಡಿಸೋದಾಗಲಿ ಮಾಡ್ಕೊತ ಬಂದಿದ್ದಾರೆ. ಸೊ ಈ ದಿನ ನಮ್ಮ ಜಮಖಂಡಿ ಗ್ರಾಮೀಣ ಠಾಣೆಯಲ್ಲಿ ಬಂದಿದ್ದಾರೆ. ಸೊ ಅದಕ್ಕಾಗಿ ಮರೆಗುದ್ದಿಯಲ್ಲಿ ಹಿಂದೂ ಮುಸ್ಲಿಮರು ಇರುವುದರಿಂದ ಎಲ್ಲ ಕಡೆ ಹಬ್ಬ ಆಚರಿಸೋದ್ರಿಂದ, ಸೊ ನಾವು ಮರೆಗುದ್ದಿ ಆಗಲಿ, ಕೊಣ್ಣೂರು, ಹುಲ್ಯಾಳ ಎಲ್ಲ ಕಡೆ ಮಾಡ್ಕೊತ ಬರ್ತಾ ಇದ್ದೀವಿ. ಸೊ ಅದಕ್ಕಾಗಿ ಇದರದ ಉದ್ದೇಶ ಏನಂದ್ರೆ, ಹಬ್ಬಗಳು ಯಾವುದೇ ಆಗಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಇನ್ನೊಂದು ಯಾವುದೇ ಧರ್ಮದವರಾಗಲಿ, ಎಲ್ಲರೂ ಕೂಡಿ ಆಚರಣೆ ಮಾಡಬೇಕು. ನಿಮ್ಮ ಸಹಕಾರ ಅವರಿಗೆ, ಅವ್ರ ಸಹಕಾರ ನಿಮಗಿರಬೇಕು. ಇದ್ರ ನಡುವೆ ಯಾವುದೇ ಜಗಳಗಳಾಗಬಾರ್ದು, ಯಾವುದೇ ಘಟನೆಗಳು ನಡಿಬಾರ್ದು ಅನ್ನೋ ಒಂದು ಉದ್ದೇಶ. ಸೊ ಅದಕ್ಕಾಗಿ ನಾವು ಅವೇರ್ನೆಸ್ ಮೂಡ್ಸಕ್ಕೆ ಬಂದಿದ್ದೀವಿ. ಸೊ ಅದರಂತ ನೀವು ಇದ್ರದ್ದು ಏನು ಗೌರ್ಮೆಂಟ್ ಇನ್ಸ್ಟ್ರಕ್ಷನ್ ಇರ್ತಾವೆ, ಅದನ್ನು ಫಾಲೋ ಮಾಡ್ಬೇಕಾಗ್ತೈತಿ. ನಾವು.